ಇದು ನಂದಾದೀಪ. ಇದು ಕೂಡ ಸಿದ್ಧಾರೂಢರ ಒಂದು ದೇಹ ತ್ಯಾಗ ಆದ ಮೇಲೆ ಪ್ರಾರಂಭ ಮಾಡಿದ್ದು. 90 ವರ್ಷಗಳ ಕಾಲಿಂದ ನಿರಂತರವಾಗಿ ಜ್ಯೋತಿ ಬೆಳಗ್ತಾ ಇದೆ. ಈ ಜ್ಯೋತಿಯ ಒಂದು ಶಕ್ತಿಯಿಂದಲೇ ಸರ್ವ ರೋಗಗಳನ್ನು ನಿವಾರಣೆ ಮಾಡೋದು, ಸರ್ವರ ಶಕ್ತಿಯನ್ನು ಕೊಡುವಂಥ ಸಾಮರ್ಥ್ಯ ಈ ಜ್ಯೋತಿಯಲ್ಲಿದೆ. ಸರ್ವರು ಬಂದು ಈ ಜ್ಯೋತಿಯ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಮೇಲ್ಗಡೆ ನಾಗರ ಒಂದು ಚಿತ್ರ ಇದೆ. ಮತ್ತು ಸಿದ್ಧಾರೂಢರು ರುದ್ರಾಭಿಷೇಕ ಹೆಚ್ಚು ಪ್ರಿಯರಾಗಿದ್ದರು. ಅವರ ಕಲ್ಲಲ್ಲಿ ಕೂಡ ಅಲ್ಲಲ್ಲಿ ರುದ್ರದ ಮಂತ್ರಗಳನ್ನು ಕೆತ್ತಿದ್ದಾರೆ. ರುದ್ರಾಭಿಷೇಕದ ಮೇಲೆ ಬಹಳ ಅವರು ಆಸಕ್ತಿ, ಪ್ರೇಮ ಇತ್ತು. ಯಾವಾಗಲೂ ರುದ್ರವನ್ನು ಜಪಿಸ್ತಾ ಇದ್ದರು. ಈ ಸ್ಥಾನ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಶಯನ ಮಂದಿರ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀವಿ. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಪ್ರಥಮದಲ್ಲಿ ಆಗಮಿಸಿದ್ದು ಈ ಸ್ಥಾನದಲ್ಲಿ. ಈ ಸ್ಥಾನದಲ್ಲಿ ಗಿಡ ಗಂಟೆ ಮರಗಳಿಂದ ಕೂಡಿದಂಥ ಪ್ರದೇಶ. ಆಮೇಲೆ ಹುಡುಗರು ಇಲ್ಲಿ ಬರ್ತಾ ಇದ್ರು. ಆ ದನವನ್ನು ಕಾಯುವಂಥ ಆ ಹುಡುಗರ ಜೊತೆ ಆಟವಾಡುತ್ತಾ ಇಲ್ಲೇ ಸಮಯವನ್ನು ಕಳೆಯುತ್ತಾ ಈ ಒಂದು ಸ್ಥಾನದಲ್ಲಿ ಇರ್ತಾ ಇದ್ರು. ಮತ್ತು ಇದು ಒಂದು ಚಿದ್ಗದಾನಂದ ಸ್ವಾಮೀಜಿಯವರ ಒಂದು ಸಮಾಧಿ ಇದೆ. ಇಲ್ಲಿ ಬಂದು ಅವರು ಧ್ಯಾನಕ್ಕೆ ಕುಳಿತುಕೊಳ್ತಾ ಇದ್ರು. ಆದ ಕಾರಣ ಅವರಿಗೆ ಶಯನ ಮಂದಿರ ಅಂತ ಹೇಳಿ ನಿರ್ಮಾಣ ಮಾಡಿ ಇಲ್ಲಿ ಆ ಸಿದ್ಧಾರೂಢರ ಒಂದು ಶಯನ ಮಂದಿರ ನಿರ್ಮಾಣ ಮಾಡಿದ್ದೇವೆ. ಪ್ರತಿನಿತ್ಯ ನಾವೇನು ಮಾಡ್ತೇವೆ, ಸಾಯಂಕಾಲ ಸಿದ್ಧಾರೂಢ ಇಲ್ಲಿ ಮಲಗ್ತಾರೆ ಅಂತ ತಿಳ್ಕೊಂಡು ಅವ್ರಿಗೆ ಮಂತ್ರದಾನ ಕಟ್ಟಿ ಅವ್ರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಸಿದ್ಧಾರೂಢರು ಸ್ವತಃ ಇಲ್ಲಿ ಇದ್ದಾರೆ, ಅವ್ರು ಜೀವಂತವಾಗಿದ್ದಾರೆ, ನಮಗೆ ದರ್ಶನ ಕೊಟ್ಟು ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ ಎಂಬ ಒಂದು ಭಾವ, ಭಕ್ತಿ ಭಾವದಿಂದ ನಾವು ಆ ಕಾರ್ಯವನ್ನು ದಿನಾಲು ಆ ಮಚ್ಚರದಾನಿ ಇದೆ ನೋಡಿ, ಮಚ್ಚರದಾನಿ ಹಾಕುವುದನ್ನಾಗಲಿ ಈ ರೀತಿ ಕಾರ್ಯಕ್ರಮವನ್ನು ಪ್ರತಿನಿತ್ಯ ಮಾಡ್ತಾ ಇದ್ವಿ. ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ತೆಗಿತಾ ಇದ್ದೀವಿ. ಮತ್ತೆ ರಾತ್ರಿ ಕಾಲದಲ್ಲಿ ಮತ್ತೆ ಮಚ್ಚರದಾನಿ ಹಾಕಿ ಆ ಸಿದ್ಧಾರೂಢರನ್ನು ಮಲಗಿಸುವಂತ ಒಂದು ಕಾರ್ಯವನ್ನು ಮಾಡ್ತಾ, ಸೊಳ್ಳೆ ಪರದೆ ಹಾಕ್ತಾ ಇದ್ವಿ.
ಓಂ ನಮಃ ಶಿವಾಯ. ಸಿದ್ಧಾರೂಢ ಮಹಾರಾಜ್ ಕಿ ಜೈ.
ನಮ್ಮ ಇದು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಅಭಿಷೇಕ ಮಂದಿರ. ನಿತ್ಯ ಇಲ್ಲಿ ಭಕ್ತರು ಬಂದು ಅಭಿಷೇಕವನ್ನು ಮಾಡ್ತಾರೆ. ಅಭಿಷೇಕ ಯಾವಾಗಲೂ ನಡೀತಾ ಇರ್ತದೆ. ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ಅಭಿಷೇಕ ನಡೀತದೆ. ಈ ಸ್ಥಾನ ಅಭಿಷೇಕ, ಈ ಒಂದು ಮೂರ್ತಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ನಡೀತಾ ಇದೆ. ಭಕ್ತರೆಲ್ಲರೂ ಬಂದು ಈ ಪಂಚಾಮೃತ ಅಭಿಷೇಕವನ್ನು ಮಾಡಿ ತಮ್ಮ ಇಚ್ಛೆಯನ್ನು ಈಡೇರಿಸಿಕೊಳ್ಳುವಂಥ ಒಂದು ಸಂಪ್ರದಾಯ ಭಕ್ತರಲ್ಲಿ ಕಂಡು ಬಂದದ. ಇವರೆಲ್ಲ ಭಕ್ತರು ಬಂದು ಅಭಿಷೇಕವನ್ನು ಮಾಡ್ತಾ ಇದ್ದಾರೆ. ಪ್ರತಿನಿತ್ಯ ಈ ಬೆಳಗ್ಗೆ ಒಂದು ಅಭಿಷೇಕ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ. ಇದು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ರುದ್ರಾಭಿಷೇಕ ಮಂದಿರ. ಇಲ್ಲಿ ರುದ್ರಾಭಿಷೇಕ ನಡೀತಾ ಇದೆ. ಬೆಳಗ್ಗೆ ಕೂಡ ಮಹಾರುದ್ರಾಭಿಷೇಕ ನಡೀತದೆ.